لا إله إلا الله.
هذا ما هذا. صدق المرسلون.
لا إله إلا الله.
ಅಸ್ಸಲಾಮು ಅಲೈಕುಂ. ಇಂತಹ ಸುಂದರವಾದ ಮರಣ ಪ್ರತಿಯೊಬ್ಬ ಮುಸ್ಲಿಮನು ಕನಸು ಕಾಣುವ ಮರಣ. ಆಸ್ಪತ್ರೆಯ ಕೋಣೆ, ಮಂಜಾದ ಬೆಳಕು. 80 ವರ್ಷಕ್ಕೆ ಸಮೀಪವಿರುವ ಒಬ್ಬ ಮುಸ್ಲಿಂ ವ್ಯಕ್ತಿ ಆಸ್ಪತ್ರೆಯ ಹಾಸಿಗೆಯಲ್ಲಿ ಮಲಗಿದ್ದಾನೆ. ಹೃದಯದ ಸ್ಪಂದನವನ್ನು ಅಳೆಯುವ ಯಂತ್ರದ ಮೃದುವಾದ ಶಬ್ದ ಹಿನ್ನೆಲೆಯಲ್ಲಿ ಕೇಳಿಸುತ್ತದೆ. ಅವನ ಮುಖ ಶಾಂತವಾಗಿಯೂ ಪ್ರಕಾಶಮಾನವಾಗಿಯೂ ಇದೆ. ಅವನ ಪತ್ನಿ, ಮಗ, ಮಗಳು ಹತ್ತಿರ ನಿಂತಿದ್ದಾರೆ. ಕಣ್ಣುಗಳು ಒದ್ದೆಯಾದರೂ ಈ ಕ್ಷಣವನ್ನು ಅವರು ಗೌರವಿಸುತ್ತಾರೆ. ಆ ವ್ಯಕ್ತಿ ಮೆಲ್ಲಗೆ ಆದರೆ ದೃಢವಾಗಿ ಶಹಾದತ್ ಕಲಿಮವನ್ನು ಉಚ್ಚರಿಸುತ್ತಾನೆ. ಅಶ್ಹದು ಅನ್ಲಾ ಇಲಾಹ ಇಲ್ಲಲ್ಲಾ, ಅಶ್ಹದು ಅನ್ನ ಮುಹಮ್ಮದ್ ರಸೂಲುಲ್ಲಾ. ಪತ್ನಿ ಅವನ ಕೈಯನ್ನು ಹಿಡಿದು ಮೆಲ್ಲಗೆ ಹೇಳುತ್ತಾಳೆ, ಅಲ್ಲಾಹು ಅಕ್ಬರ್, ನಿನ್ನ ಶಹಾದತನ್ನು ಅಲ್ಲಾಹ್ ಸ್ವೀಕರಿಸಲಿ. ಮಗ ದುವಾ ಮಾಡುತ್ತಾನೆ, ಯಾ ಅಲ್ಲಾ, ನನ್ನ ತಂದೆಗೆ ಜನ್ನತುಲ್ ಫಿರ್ದೌಸ್ ನೀಡು, ಅವನ ಪಾಪಗಳನ್ನು ಕ್ಷಮಿಸು. ಮಗಳು ಮೆಲ್ಲಗೆ ಯಾಸೀನ್ ಸೂರತ್ ಓದುತ್ತಾಳೆ, ಇನ್ನಹ ಮಿನಲ್ ಖುರ್ಆನ್. ಆ ವ್ಯಕ್ತಿಯ ಉಸಿರಾಟ ಮೆಲ್ಲಗೆ ಮೆಲ್ಲಗೆ ನಿಂತು ಹೋಗುತ್ತದೆ. ಕೊನೆಯ ಉಸಿರಿನೊಂದಿಗೆ ಅವನ ಮುಖ ಪೂರ್ಣ ಶಾಂತಿಯನ್ನು ಪಡೆಯುತ್ತದೆ. ಹೃದಯ ಸ್ಪಂದನ ಯಂತ್ರ ದೀರ್ಘವಾದ ಶಬ್ದವನ್ನು ಹೊರಡಿಸುತ್ತದೆ. ಕುಟುಂಬ ಶಾಂತವಾಗಿ ನಿಂತಿದೆ. ಮಗ ಹೇಳುತ್ತಾನೆ, ಇನ್ನಾ ಲಿಲ್ಲಾಹಿ ವಾ ಇನ್ನಾ ಇಲೈಹಿ ರಾಜಿಯೂನ್. ವಿಶ್ವಾಸದಿಂದ ಕೂಡಿದ ಮರಣ, ಶಾಶ್ವತ ಶಾಂತಿಯ ಪಯಣ. ಅಲ್ಲಾ ನಮ್ಮೆಲ್ಲರ ಅಂತ್ಯವನ್ನು ಸುಂದರವಾಗಿಸಲಿ. ಆಮೇನ್.